ಒಳಗೆ ಮಂತ್ರಿ ಹಾಂ ಬಿಸಿಲು ಐತ್ರಿ, ತ್ರಾಸ ಐತ್ರಿ, ಮತ್ತೆ ದುಡ್ಕೋಬೇಕ್ರಿ, ಮಾಡ್ಕೋಬೇಕು.
ಈಗ ಬಿಸಿಲು ಹಂಗೈತಿ, ಯಾರು ಇದ್ದು ಕಾಣೈತಿಲ್ಲ ಇಲ್ಲಿ. ದುಡ್ಕೊ
ಅದರಿಂದ ಒಂದು ಅನುಕೂಲ ಐತಿ, ಒಂದು ಆದಾಯ ಮಾಡ್ಕೋಬೋದು.
ಹೌದು,
ಆಯ್ತು, ನಾವು ಕಬ್ಬು ಹಚ್ಚಿದೇವು ಒಂದು ಕೇಸಿನ ಮನ್ಯಾಗ ಕೂತ್ರ ಆಗೋದಿಲ್ಲ, ಒಂದು ಸ್ವಲ್ಪ ದುಡ್ಕೋಬೇಕಾಕೈತಿ.
ಏ ಮನ್ಯಾಗ ಕೂತ್ರ ಕೆಲಸ ಮಾಡೋದು.
ದುಡ್ಯಾಕ ಬೇಕಲ್ಲ, ದುಡಿಯೋದ್ರಿಂದ ಯಾವ್ದಾಗೋಲ್ಲ.
ಹಾಂ
ಇದಾತಿ ಮನೆಗೆ ಹೋಗಿ ಬಿತ್ತಂದ್ರೆ ತೇಜರ ಗಂಟೆ ತಂಗನ ಒಟ್ಟ ಮಳಿ ಒಟ್ಟು ಕಾಪಾಡ್ಬೇಕು, ಕಾಪಾಡ
ಹಾಂ ಹೌದ್ರಿ, ಇದೊಂದು ಮಳಿ ಒಂದು ಕಾಪಾಡಬೇಕು. ಈಗ ಈಗ ಬೈಲ್ದಾಗ ಈ ರೀತಿ ಒಣಗಿ ಹಾಕಿರ್ತೀರಿ, ಹಾಂ ಇದನ್ನ ಮುಚ್ಚಾಕ ಇದನ್ನ ಮಾಡಾಕ ಏನೂ ಅನುಕೂಲ
ಯಾರಿಗತ್ತ ಮುಚ್ಚೋದು
ಏನು
ಏನ್ ಮಾಡ್ತಾರೆ ಈಗ?
ಆಗೋಲ್ಲ.
ಅನುಕೂಲ ಇಲ್ಲ.
ಸುತ್ತ ಏನೋ ಆಗಿ ಒಂದು ತೊಯ್ತು ಮಾಡ್ತು ಅಂದ್ರೆ ವೇಸ್ಟ್ ಆಕೈತಿ, ವೇಸ್ಟ್ ಆಕೈತಿ ಶಗನ.
ಕೊಯ್ತ ಮಾಡಿದ್ರೆ ಅದು ವೇಸ್ಟ್, ಅದು ಒಟ್ಟು ಶಕಣ
ಯಾಕನ
ಅದರಿಂದ ಏನೋ ಒಂದು ಆದಾಯ ಗೊಬ್ಬರ ಆಕೈತಿ.
ಉಪಯೋಗ ಇಲ್ಲ. ಉಪಯೋಗ ಇಲ್ಲ ಅಂದ್ರೆ ಗೊಬ್ಬರ ಆಯ್ತು, ಗೊಬ್ಬರ ಆಯ್ತು.
ಹಾಂ ಅದಾರ್ನು ರೈತಗೆ ಉಪಯೋಗ ಐತೆ ಅನ್ನೋದೊಂದು ನಿಮ್ಮ ತಲೆಯಾಗ ಐತೆ ಅಂದ್ರೆ ಈ ಬೆಳೆ ಮಾಡಿದಿರಿ ನೀವು.
ಹಾ ಹಾ, ಅದೊಂದು ಕೆಲಸ. ಹೌದು, ಅದು ಇದು ತಪ್ಪು ಗೊಬ್ಬರ ಆದ್ರೂ ನಮ್ಗೆ ಲಾಭ ಐತಿ.
ಗೊಬ್ಬರ ಆಗ್ತೈತೆ ಅನ್ನುವಂಥ ಒಂದು ಹಾ ನಮಗೆ ಏನೋ ಲಾಭಾಂಶ ಬರ್ಲಿಲ್ಲ, ಪ್ರಮುಖ ಬೆಳೆ ಕಬ್ಬಿನೊಳಗೆ ನಾವು ಏನೋ ಒಂದು ಐವತ್ತು ಅರವತ್ತು ಟನ್ ಕಬ್ಬು ತಗೋತೇವೆ ಅನ್ನುವಂಥ ಒಂದು ವಿಶ್ವಾಸಲೇ ಇದನ್ನ ಮಾಡಿದಿರಿ.
ಗೊಬ್ಬರ ಆಗೋದು ಆಗ್ತೈತಿ, ಅಗದಿ ಕನಿಷ್ಠ ಲಾಸ್ಟ್. ಹಾಂ, ಕಬ್ಬಿನೊಳಗೆ ಲಾಭ ಐತೆ ನಮ್ಗೆ.
ಹೌದು,
ಆದ್ರೂ ಕೂಡ ನಿಮ್ಗೆ ಇದರಿಂದನೂ ಕೂಡ ಲಾಭ ಸಾಕಷ್ಟು ಆಗೈತಿ,
ಹಾಂ, ಆಗ್ತೈತಿ.
ಇದು ವೇಸ್ಟ್ ಕೊಳತರೂ ನಮಗೆ ಲಾಭ ಐತೆ, ಎರಡು
ಲಾಭ ಐತಿ, ಎರಡು ಮೇಲೆ ಲಾಭ ಐತಿ. ನಿಮ್ಗೆ ಲಾಸ್ ಆದ್ರೂ ಗೊಬ್ಬರ ಆಕೈತಿ ಅನ್ನುವಂಥ ಒಂದು ಲಾಭ ಐತಿ.
ಲಾಭ ಐತೆ,
ಇಲ್ಲ ಒಂದು ಪ್ರಮುಖ ಬೆಳೆ ಕಬ್ಬಿನೊಳಗೆ ನೀವು ಒಂದು ಐವತ್ತು ಅರವತ್ತು ಟನ್ಗೆ ಹೆಚ್ಚಿಗೆ ಕಬ್ಬು ಮಾಡ್ಕೊಂಡಿರೋ ಲಾಭ ಐತಿ.
ಅದು ಲಾಭ ಐತಿ. ಈಗ ಸರ್ ಸಣ್ಣ ಒಂದು ಎಕರೆಗೆ ಲಕ್ಷ ಇದೆ, ಸವಾ ಲಕ್ಷ ಇದೆ, ಅದೇ ಆರಾಮ ಆಗ್ಬೇಕು.
ಒಟ್ಟು ಹೊಲಕ್ಕೆ ಲಾಗುಡ ಆಗ್ತೈತಿ ನೋಡ್ರಿ ಒಂದು ಲೆಕ್ಕ ಅದ.
ಹಾ ಒಂದು ಲಕ್ಷ ದೀಡ್ ಲಕ್ಷ ಹಿಡ್ಕೊಂಡು ನೀವು ಮಾಡೋದಿರಿ ಈಗ. ಮತ್ತೆ ಇನ್ನೊಂದು ಈ ಸಿಗರೇಟ್ ತಂಬಾಕ್ ಅಂತ ಹೇಳಿ ಅದೇನೋ ನೆರಳಲ್ಲಿ ಒಣಸೋದು, ತಪ್ಪಲ ಮುರಿದು ಅದನ್ನ
ಅದು ಗುದ್ದಾಟ ಮಾಡ್ಬೇಕು.
ಅದು ಗುದ್ದಾಟ ಭಾಳ ಆತೈತ್ರಿ, ಆದ್ರೆ ಹಸ್ತೈತಿ
ಆ ಅದಕ್ಕಿಂತನೂ ಇದು ನಿಮ್ಗೆ ಒಂದು ಸ್ವಲ್ಪ ಈಜಿ ಅನ್ಸೈತ್ರಿ.
ಈಜಿ ಇದು
ಇದು ಬೈಲ್ದಾಗ ಎಲ್ಲಿ ಬೇಕಾ ಇಲ್ಲಿ ನಾವು ಇದನ್ನ ಒಣಸ್ಬೋದು.
ಒಂದ್ಸಲ ಗೊತ್ತಿರ್ಲಿಕ್ಕೆ ಸಲ ಬಂದು ಹೋಯ್ತಾರ ಅವ್ರು.
ಹಾ ಒಂದು ನಾ ಒಂದು ಒಂದು ವಾರ ಬಿಸಿಲು ಬಡದ್ರ ಇದನ್ನ ನಾವು ಹಾರ್ವೆಸ್ಟ್.
ಮತ್ತು ಆಳು ಹಸ್ತೈತ್ರಿ.
ಹಾ, ಹತ್ತು ಹತ್ತು ದಿವಸ ಬೇಕ್ರಿ ಒಣಗ್ಬೇಕಾದ್ರೆ.
ಹಾ
ಹತ್ತು ದಿವಸ ದೇವ್ರನ್ನ ಕಾಪಾಡ್ಬೇಕು ಸರ್.
ಇಷ್ಟ ಇದ್ರ ಹೊರತು ಏನೋ ಇದೊಂದು ಅನುಕೂಲ ಬೆಳೆಯಾಗಿ ನಿಮಗೆ ಪರಿಣಮಿಸೈತಿ.
ಆಯ್ತು,
ನೀವು ಕಳೆದ ಒಂದು ಹತ್ತು ವರ್ಷದಿಂದ ಮಾಡಾದಿರಿ ಅಂತ ಹೇಳ್ಕೊತ ಬಂದಿರಿ, ಮಾಡ್ತೀರಿ.
ಹೌದು, ಹತ್ತು ವರ್ಷದಿಂದ ಮಾಡ್ತಾನೆ.
ಆದರೂ ಕೂಡ ಇಡೀ ನಮ್ಮ ಎಲ್ಲ ರೈತರು ಕೂಡ ಅದನ್ನ ಕೇಳ್ತಾ ಇದಾರೆ ನಮ್ಮನ್ನು ಕೂಡ, ಅವ್ರಿಗೂ ಕೂಡ ನಾ
ಹೌದು ಹೌದು, ಬಟ್ ಏನೋ ಮಾಡಲಿಲ್ಲ ಅಂದ್ರೆ ನಮಗೊಂದು ಹೆಮ್ಮೆ, ಅವರು ಒಂದು ಇದಾಗಲಿ ಉತ್ತೇಜನ ಆಗ್ಲಿ ಅಂತ ಒಂದು ನಮ್ದು ಅಭಿಪ್ರಾಯ.
ಹಾ ಹಾ ಎಲ್ಲರೂ ಮಾಡ್ಕೋಬೋದು.
ಹೌದು, ಮತ್ತೆ ನಾವಟ ಮಾಡ್ರೆ ನಾವಟ ಉಣ್ಣೋದಿಲ್ಲ, ಎಲ್ಲಾನು ಕರ್ಕೊಂಡು
ಈ ತಂಬಾಕು ಬೆಳೆ ನೀವು ಎಷ್ಟು ವರ್ಷದಿಂದ ನಿಮಗೆ ಇದು ಪರಿಚಯ ಐತ್ರಿ? ನೀವು ಬಡ್ಡಿ ಮೊದಲಿಂದ ಮಾಡ್ತೀರೋ?
ಅದೇ ನಮ್ಮ ಅಜ್ಜ ಅದು ಮಾಡ್ತಾರ.
ಹೌದ್ರಿ.
ಹಾ, ನಮ್ಮ ಅಪ್ಪಗಳು ಒಂದು ಜಗ್ಗರ್ ಮಾಡ್ತಾರೆ, ನಮಗೆ ಬಿಟ್ಟಿದ್ದು ಅದ್ರ ನಂತರ ಈಗ ಒಕ್ಕಲ್ತನಕ್ಕೆ ನಾವು ಸಾಲಿ ಬಿಟ್ಟು ಒಕ್ಕಲ್ತನಕ್ಕೆ ಬಂದ್ರ
ಹಾ ಈ ನೀವು ಮೇಲ ಜಮೀನ್ ಅಂತ ಈಗೇನ ಅರೆ ನೀರಾವರಿ ಒಳಗೆ ಮಾಡ್ತಿದ್ರಿ ಮೊದಲು.
ಹಾ ಪೈಲ ಮಾಡ್ತಾರೆ.
ಹಾ ಈಗ ನೀರಾವರಿ ಆದ ನಂತರ ಇದನ್ನ ಕಬ್ಬಿನೊಳಗೆ ಅಂತರ ಬೆಳೆ ಮಾಡ್ಕೊಂಡು ಕಬ್ಬು ತಕೋಬೇಕು, ತಂಬಾಕು ತಕೋಬೇಕು ಅನ್ನೋಂತ ಒಂದು ಬೆಳೆ ಮಾಡಿದಿರಿ.
ಹಾ, ಒಂದು ಲೆಕ್ಕ ಹಾಕಿಸಿಂದ ಇದು ಮಾಡಿ.
ಹಾ ಮೊದಲು ಏಕ ಬೆಳೆಯಾಗಿ ನೀವು ಅರೆ ನೀರಾವರಿ ಒಳಗೆ ಬೆಳಿತೀರಿ.
ಹೌದು,
ಹ್ಮ್ ಹ್ಮ್ ಬರೋಬ್ಬರ. ಅವಾಗ ಇಷ್ಟು ಇಳುವರಿ ಬೀಳ್ತಿರ್ಕಿಲ್ಲ ಅನ್ಸುತ್ತೆ.
ಇಟ್ಟು ಬೀಳ್ತಿರ್ಕಿಲ್ಲ ಒಂದೇ ನೀರು ಹಾಯ್ತಂದ್ರೆ ಒಂದಿಟ್ಟು ಹೆಚ್ಚು ಇನ್ಕಮ್ ಕೊಡ್ಬೇಕು,
ಅದು ಮಳೆ ಆಧಾರಿತ. ಹಾ ನೀರು ಹಾಯ್ಬೇಕು. ಅದು ಮಳೆ ಆಧಾರಿತ ಅಂದ್ರೆ ಮಳೆ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಮತ್ತೆ ಹೆಚ್ಚು ಮಳೆ ಆದ್ರೆ ಅದೇನೋ ಸಮಸ್ಯೆನೂ ಕೂಡ ಮಾಡ್ತೈತೆ.
ಇಲ್ಲ ಅಂತಂದ್ರೆ ಹೋಗ್ತೈತಿ.
ಆಮೇಲೆ ಅದೇನೋ ನೀರು
ಹೌದು, ಯಾಕಂದ್ರೆ ನೀರು ಹತ್ತೈತೆ,
ಸಮಸ್ಯೆ ಆಗೋದಿಲ್ಲ.
ಏನಾಕತ್ತು.
ನೀರು ಐತಿ.
ಹೆಚ್ಚು ಮಳೆ ಆದ್ರೆ ಸಮಸ್ಯೆ ಅಂದ್ರೆ ನೀರು ಹೆಚ್ಚಂಗೆ ಆಗ್ತೈತ್ರಿ, ತಂಬಾಕು ಬೆಳೆ ಸಾಸತ್ತೈತಿ.
ಹಾ ಸಾಸತಿರ್ಕಿಲ್ಲ.
ಹಾಂ
ಹಾ ಹಾ ಇದು ಎಷ್ಟು ಬೇಕಷ್ಟೇ ಬೇಸಿಗೆ
ಇದು ಏನೈತಿ,
ಹಾಂ,
ಟೈಮ್ದಾಗ ಮಾಡ್ಕೊಂಡಿರ್ತೀರಿ, ಅಷ್ಟೇ ಇರ್ತೀರಿ.
ನಾವು ಎಷ್ಟು ಹಾಯ್ತು ಹಾಯ್ತಾವ ಅಷ್ಟೇ ಇರ್ತೈತಿ.
ಆಯ್ತು ರೀ. ಇದೆಲ್ಲ ಪೈಲ ಮೊದಲಾರನು ನಾವು ಮಾಹಿತಿ ಕೊಟ್ಟಿದ್ದು ಎಷ್ಟೋ ರೈತರಿಗೆ ಒಂದು ಮಾದರಿಯಾಗಿ ನೀವು ಇದನ್ನ ಪ್ರಕಟ ಆದ್ರಿ.
ಹೌದು,
ಆ ಹಿಂಗಾಗಿ ಎಲ್ಲ ರೈತರು ಮಾಡ್ಕೊಂಡು ಒಂದು ಕಬ್ಬಿನೊಳಗೆ ಅಂತರ ಬೆಳೆ ಮಾಡ್ಕೊಂಡು ಇದನ್ನ ತಂಬಾಕು ಬೆಳ್ಕೋಬಹುದು.
ಮಾಡ್ರಿ ಡಬಲ್ ಲಾಭ ತೆಗಿಲಿತ್ತ ಒಂದು ನಮ್ಮದೊಂದು ಅಭಿಪ್ರಾಯ.
ಹಾ ಹಾ ಕಬ್ಬಿನಿಂದ ಬರ್ತಕ್ಕಂಥ ಆದಾಯ ಎಷ್ಟಿಲ್ಲ ಈ ಅಂತರ ಬೆಳೆಯಿಂದನೂ ಮಾಡ್ಕೊ.
ಅದು ಸರ್ ಸರ್ನ ಇದು ಇದೊಂದು ಎಕರೆ ಇದ್ದದ
ಇದು ಈ ಕರೆದೆ ಇಲ್ಲಿ ಈಗ ಈಗ ಹಾರ್ವೆಸ್ಟ್ ಆಗೈತ್ರಿ ಇದು.
ಇದಾಗಿಲ್ಲ, ಮಾಡಿ ಮಾಡಿ ಬಿಡೋದು.
ಎಷ್ಟು ರೇಟ್ ಏನು ಕೂತ್ರಿ ಅದು
ಅದು ಒಂದೂರ ಇಪ್ಪತ್ತಾರು ಕೋಟಿ ಪೇಪರ್ ಬಂದಿಲ್ಲ, ಪ್ರಜಾವನ ಪ್ರಜಾವನ ಬಂದಿಲ್ಲ.
ಪ್ರಜಾವಾಣಿ ಒಳಗೆ? ಹಾಂ ಹಾಂ ಪ್ರಜಾವಾಣಿ ಒಳಗೆ ಒಂದು ನೂರ ಇಪ್ಪತ್ತಾರು ಮೂವತ್ತ್ನಾಲ್ಕು ಗುಂಟೆದಾಗ
ಹಾಂ, ಏಟ ಒಂಬತ್ತು ಕ್ವಿಂಟಲ್ ಮ್ಯಾಗ ಇಪ್ಪತ್ತು ಎಕರೆ ಕೂತ್ರೆ ಮುಗೀತು ನಮ್ದು.
ಇಪ್ ಇಪ್ಪತ್ತು ಕಿಲೋ. ಹಾಂ ಇಡೀ ನೀವು ಕಬ್ಬಿನ ಅಂತರ ಬೇಸಾಯದಾಗ ಒಟ್ಟು ತಂಬಾಕು ಒಂದು ಬಿಟ್ಟು ಬೇರೆ ಏನು ಮಾಡಿಲ್ಲ ನೀವು?
ಒಟ್ಟ ತಂಬ ತಂಬಾಕು ಬಿಟ್ಟು ಏನು ಮಾಡಂಗಿಲ್ಲ.
ಹಾಂ
ಮತ್ತೊಂದು ಹೊಲದಾಗ ಒಂದು ಕುಡುಗುಚ
ಫ್ಲವರ್ ಒಟ್ಟು ಏನೋ ಮಾಡ್ರು ಕಬ್ಬಿನ ಒಳಗೆ ಅಂತರ ಬೆಳೆ ಮಾಡ್ತೀರಿ, ಒಟ್ಟು ಒಂದು ಲಾಭ ಆಗುವಂಥ ಒಂದು ಬೆಳೆ ಮಾಡ್ತೀರಿ.
ಹಾಂ ಮಾಡ್ತೀವಿ. ಉತ್ಪನ್ನ ಬರ್ಲತ್ತ ನಾವು ಮಾಡಿರ್ತೇವೆ ಭಾಳ.
ಹೌದು. ಇಲ್ಲಿ ಈಗ ನಿಮ್ಗೆ ಇದರಿಂದ ಏನೋ ಒಂದು ಅನುಕೂಲ ಆಗೈತಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ನಮ್ಮ Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಮತ್ತೊಮ್ಮೆ ಸ್ವಾಗತ. ಈ ನಾನು ಕಳೆದ ಒಂದು ವಾರದ ಹಿಂದೆ ಒಂದು ಈ ತಂಬಾಕಿನ ಕಬ್ಬಿನಲ್ಲಿ ಮಾಡ್ತಕ್ಕಂಥ ಒಂದು ಅಂತರ ಬೆಳೆ ತಂಬಾಕಿನ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅದು ಸಾಕಷ್ಟು ಒಂದು ರಿಪ್ಲೈ ಕೂಡ ಬಂತು. ಅದರಿಂದ ಒಂದು ಆದಾಯವನ್ನು ನಾವು ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ಕೋಬಹುದು ಅಂತಕ್ಕಂಥದ್ದು ತಿಳಿತು. ಸಾಕಷ್ಟು ಜನರು ಅದಕ್ಕೆ ಪ್ರೇರಣೆಗೊಂಡು ಅದನ್ನು ನಾವು ಮಾಡಬೇಕು, ನಮಗೂ ಸ್ವಲ್ಪ ಮಾಹಿತಿ ಕೊಡಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಒಂದು ಒಂದು ಒಂದೂವರೆ ಲಕ್ಷ ತನ ಈ ಒಂದು ಎಕರೆ ಬೆಳೆಯಲ್ಲಿ ಅಂತರ ಬೆಳೆಯಿಂದ ನಮ್ಗೆ ಆದ ಆದಾಯ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಇವರು ಮಲ್ಲಪ್ಪ ನಾಸಿಕ್ ಅಂತ ಒಂದು ನಾವು ಮಾಡಿದ್ವಿ. ಅದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ನಿ. ಮೂವತ್ನಾಲ್ಕು ಗುಂಟೆಯಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಲಕ್ಷ ಹದಿನೈದು ಸಾವಿರ ತನಕ ಅವರು ಆದಾಯವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಕಬ್ಬು ಕೂಡ ನೀವು ನೋಡಬಹುದು, ಹಿಂದೆ ಕಾಣಿಸ್ತಾ ಇದೆ. ಆ ಕಬ್ಬು ಕೂಡ ಅರವತ್ತರಿಂದ ಎಪ್ಪತ್ತು ಟನ್ ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ಇವರು ಮಲ್ಲಪ್ಪ ಅವರು ಸ್ಪಷ್ಟಪಡಿಸಿದ್ದಾರೆ. ಪ್ರಜಾವಾಣಿಯಲ್ಲಿ ಕೂಡ ಇದು ಪ್ರಕಟವಾಗಿತ್ತು, ನೀವು ನೋಡಿರಬಹುದು. ತುಂಬಾ ಚೆನ್ನಾಗಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಒಂದು ಆದಾಯವನ್ನು ಮಾಡ್ಕೊಳ್ತಕ್ಕಂಥ ಒಂದು ಆದಾಯ ಅನ್ಬೋದು. ಈ ರೀತಿ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಅವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾವು ಇಲ್ಲಿ ಪಡೆದುಕೊಳ್ಳೋಣ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಎಷ್ಟು ಕ್ವಿಂಟಲ್ ಆತ್ರಿ? ಎಷ್ಟು ನೆಲ ಎಷ್ಟು ರೀ?
ಇದು ಮೂವತ್ನಾಲ್ಕು ಗುಂಟೆ ಇದು ಐತಾ, ಅದು ಸರ್ ಸರ್ನ ಇದು ಇದೊಂದು ಎಕರೆ ಇದ್ದಿದ
ಹಾಂ ರೀ. ಇದು ಈ ಕರದ್ದೆ ಇಲ್ಲಿ ಈಗ ಈಗ ಹಾರ್ವೆಸ್ಟ್ ಆಗೈತ್ರಿ ಇದು.
ಇದು ಆಗಿತ್ತು ಮಾರಿ ಮಾರಿ ಬಿಡಿದ.
ಎಷ್ಟು ರೇಟ್ ಏನು ಕೂತ್ರಿ ಇದು
ಅದು ಒಂದೂರ ಇಪ್ಪತ್ತಾರು ಕೋಟಿ ಪೇಪರ್ ಬಂದಿಲ್ಲ, ಪ್ರಜಾವಣ ಪ್ರಜಾವಣ ಬಂದೈತೆ.
ಪ್ರಜಾವಾಣಿ ಒಳಗೆ? ಹಾಂ ಹಾಂ, ಪ್ರಜಾವಾಣಿ ಒಳಗೆ ಒಂದು ನೂರ ಇಪ್ಪತ್ತಾರು ಮೂವತ್ತ್ನಾಲ್ಕು ಗುಂಟೆದಾಗ ಇಪ್ಪತ್ತು ಕಿಲೋ. ಹಾಂ, ಈಗ ಇದು ಮತ್ತು ಇನ್ನೂ ಐತೇನ್ರಿ ನಿಮ್ಮದು ಬೇರೆ ಕಡೆ ಅದು?
ಇಪ್ಪತ್ತು ಏ ಇನ್ನೂ ಒಂದು ಎಕರೆ ಕೂದು ಮುಗೀತು ನಮ್ಮದನ್ನ.
ಹಾಂ, ಒಟ್ಟು ಇಡೀ ನೀವು ಕಬ್ಬಿನ ಅಂತರ್ ಬೇಸಾಯದಾಗ ಒಟ್ಟು ತಂಬಾಕು ಒಂದು ಬಿಟ್ಟು ಬೇರೆ ಏನು ಮಾಡಿ ಅಲ್ಲ ನೀವು?
ಒಟ್ಟ ತಂಬಾಕು ತಂಬಾಕು ಬಿಟ್ರೆ ಏನು ಮಾಡಂಗಿಲ್ಲ.
ಹಾಂ,
ಮತ್ತೊಂದು ಹೊಲದಾಗ ಮತ್ತೆ ಕುಬಿಜ ಮತ್ತು ಟೊಮೆಟೊ
ಫ್ಲವರ್ ಒಟ್ಟು ಏನೋ ಮಾಡ್ರು ಕಬ್ಬಿನ ಒಳಗೆ ಅಂತರ ಬೆಳೆ ಮಾಡ್ತೀರಿ, ಒಟ್ಟು ಒಂದು ಲಾಭ ಆಗುವಂಥ ಒಂದು ಬೆಳೆ ಮಾಡ್ತೀರಿ.
ಹಾಂ ಮಾಡ್ತೀವಿ. ಉತ್ಪನ್ನ ಬರ್ಲತ್ತ ನಾವು ಮಾಡಿರ್ತೇವೆ ಭಾಳ ಇರ್ತೇವೆ.
ಹೌದು. ಇಲ್ಲಿ ಈಗ ನಿಮ್ಗೆ ಇದರಿಂದ ಏನೋ ಒಂದು ಅನುಕೂಲ ಆಗೈತಿ ಒಳಗೆ ಮಂದಿ.
ಈಗ ಬಿಸಿಲು ಹೆಂಗೈತಿ, ಯಾವ ಇದ್ದು ಕಾಣೈತಿಲ್ಲ ಇಲ್ಲಿ
ಹಾಂ, ಬಿಸಿಲು ಐತ್ರಿ, ತ್ರಾಸ ಐತ್ರಿ, ಮತ್ತು ದುಡ್ಕೋಬೇಕ್ರಿ, ಮಾಡ್ಕೋಬೇಕು.
ದುಡ್ಕೋ ಆಗ್ಬೇಕು.
ಅದರಿಂದ ಒಂದು ಅನುಕೂಲ ಐತಿ, ಒಂದು ಆದಾಯ ಮಾಡ್ಕೋಬೋದು.
ಹೌದು
ಆಯಿತು, ನಾವು ಕಬ್ಬು ಹಚ್ಚಿದೇವು ಒಂದು ಕೇಸಿನ ಮನ್ಯಾಗ ಕೂತ್ರ ಆಗೋದಿಲ್ಲ, ಒಂದು ಸ್ವಲ್ಪ ದುಡ್ಕೋಬೇಕಾಗ್ತೈತಿ.
ಏ ಮನ್ಯಾಗ ಕೂತ್ರಿ ಕೆಲಸ ದುಡಿಯಾಕ ಬೇಕಲ್ಲ ಇದಾತಿ ಮನಿಗೆ ಹೋಗಿ ಬಿತ್ತಂದ್ರೆ ತೇಜರ ಗಂಟೆ ಇದ್ದಂಗ ನಾ.
ಹಾ ಹಾ ಹೌದ್ರಿ. ಇದು ಮಳಿ ಒಂದು ಕಾಪಾಡಬೇಕು.
ಒಟ್ಟ ಮಳಿ ಅಟ್ ಕಾಪಾಡ್ಬೇಕು.
ಈಗ ಈಗ ಬೈಲ್ದಾಗ ಈ ರೀತಿ ಒಣಗ ಹಾಕಿರ್ತೀರಿ.
ಯಾರಿಗತ್ತು ಮುಚ್ಚೋದು
ಹಾ, ಇದನ್ನ ಮುಚ್ಚಾಕ ಇದನ್ನ ಮಾಡಾಕ ಏನೂ ಅನುಕೂಲ ಆಗೋಲ್ಲ.
ಏನ್ ಮಾಡಕ್ತದೆ ಈಗ?
ಏನೋ ಆಗಿ ಒಂದು ತೊಯ್ತು ಮಾಡ್ತು ಅಂದ್ರೆ ವೇಸ್ಟ್ ಆಕೈತಿ, ವೇಸ್ಟ್ ಆಕೈತಿ ಶಗನ.
ಕೊಯ್ತ ಮಾಡ್ತಾರೆ ಅದು ವೇಸ್ಟ್. ಅದು ಒಟ್ಟೆ ಶಗಣ
ಅದರಿಂದ ಏನೋ ಒಂದು ಆದಾಯ ಗೊಬ್ಬರ ಆಕೈತಿ.
ಉಪಯೋಗ ಇಲ್ಲ. ಉಪಯೋಗ ಇಲ್ಲ ಅಂದ್ರೆ ಗೊಬ್ಬರ ಆಯ್ತು, ಗೊಬ್ಬರ ಆಯ್ತು.
ಹಾ, ಅದಾರ್ನು ರೈತಗೆ ಉಪಯೋಗ ಐತೆ ಅನ್ನೋದೊಂದು ನಿಮ್ಮ ತಲೆಯಾಗ ಐತೆ ಅಂದ್ ಈ ಬೆಳೆ ಮಾಡಿದಿರಿ ನೀವು.
ಹಾ ಹಾ ಅದೊಂದು ಕಲ್ಪನಾ. ಹೌದು, ಅದು ಇದು ದೊಡ್ಡ ಗೊಬ್ಬರ ಆದ್ರೂ ನಮ್ಗೆ ಲಾಭ ಐತಿ.
ಗೊಬ್ಬರ ಆಗ್ತೈತೆ ಅನ್ನುವಂತ ಒಂದು ಹಾ ನಮಗ ಏನೋ ಲಾಭಾಂಶ ಬರ್ಲಿಲ್ಲ, ಪ್ರಮುಖ ಬೆಳೆ ಕಬ್ಬಿನೊಳಗ ನಾವು ಏನೋ ಒಂದು ಐವತ್ತು ಅರವತ್ತು ಟನ್ ಕಬ್ಬು ತಗೋತೇವು ಅನ್ನುವಂತ ಒಂದು ವಿಶ್ವಾಸಲೇ ಇದನ್ನ ಮಾಡಿದಿರಿ.
ಗೊಬ್ಬರ ಆಗೋತ್ ಆಗ್ತೈತಿ ಅಗದಿ ಲಾಸ್ಟ್. ಹಾ, ಕಬ್ಬಿನೊಳಗಡೆ ಲಾಭ ಐತೈತೆ ನಮಗೆ.
ಹೌದು,
ಆದ್ರೂ ಕೂಡ ನಿಮ್ಗೆ ಇದರಿಂದನೂ ಕೂಡ ಲಾಭ ಸಾಕಷ್ಟು ಆಗೈತಿ,
ಇದು ವೇಸ್ಟ್ ಕೊಳತ್ರೂ ನಮಗೆ ಲಾಭ ಐತೆ.
ಲಾಭ ಐತಿ, ಎರಡು ಮೇಲೆ ಲಾಭ ಐತಿ.
ಎರಡು ಮೇಲೆ
ನಿಮ್ಗೆ ಲಾಸ್ ಆದ್ರೂ ಗೊಬ್ಬರ ಆಕೈತಿ ಅನ್ನುವಂತ ಒಂದು ಲಾಭ ಐತಿ.
ಲಾಭ ಐತೆ,
ಇಲ್ಲ ಒಂದು ಪ್ರಮುಖ ಬೆಳೆ ಕಬ್ಬಿನೊಳಗ ನೀವು ಒಂದು ಐವತ್ತು ಅರವತ್ತು ಟನ್ಗೆ ಹೆಚ್ಚಿಗೆ ಕಬ್ಬು ಮಾಡ್ಕೊಂಡಿರೋ ಲಾಭ ಐತಿ.
ಅದು ಲಾಭ ಐತಿ. ಈಗ ಸಣ್ಣ ಸಣ್ಣ ಒಂದು ಎಕರೆಗೆ ಲಕ್ಷ ಐತೆ, ಸವಾ ಲಕ್ಷ ಐತೆ, ಅಗದಿ ಆರಾಮ ಆಗ್ಬೇಕು.
ಒಟ್ಟು ಹೊಲಕ್ಕೆ ಲಾಗುಡ ಆಗ್ತೈತಿ ನೋಡ್ರಿ ಒಂದು ಲೆಕ್ಕ ಅದ.
ಹಾ, ಒಂದು ಲಕ್ಷ ದೀಡ್ ಲಕ್ಷ ಹಿಡ್ಕೊಂಡು ನೀವು ಮಾಡಾದಿರಿ. ಈಗ ನಾವು ಹರಸ್
ಆಳು ಹತ್ತಂತೈತ್ರಿ.
ಹಾ, ಹತ್ತು ಹತ್ತು ದಿವಸ ಬೇಕಿದೆ ಒಣಗಿಲ್ಲ.
ಹಾ
ಹತ್ತು ದಿವಸ ದೇವರನ್ನ ಕಾಪಾಡ್ಬೇಕು.
ಇಷ್ಟ ಇದ್ರ ಹೊರತು ಏನೋ ಇದೊಂದು ಅನುಕೂಲ ಬೆಳೆಯಾಗಿ ನಿಮಗೆ ಪರಿಣಮಿಸೈತಿ.
ಆಯ್ತು.
ನೀವು ಕಳೆದ ಒಂದು ಹತ್ತು ವರ್ಷದಿಂದ ಮಾಡಾದಿರಿ ಅಂತ ಹೇಳ್ಕೊತ ಬಂದೀರಿ.
ಹೌದು, ಹತ್ತು ಕರ್ಕೊಂಡು
ಈ ತಂಬಾಕು ಬೆಳೆ ನೀವು ಎಷ್ಟು ವರ್ಷದಿಂದ ನಿಮಗೆ ಇದು ಪರಿಚಯ ಐತ್ರಿ? ನೀವು ಬಡ್ಡಿ ಮೊದಲಿಂದ ಮಾಡ್ತೀರೋ?
ಆದ್ರೆ ನಮ್ಮ ಅಜ್ಜ ಅದು ಮಾಡ್ತಾರ.
ಹೌದ್ರಿ.
ಹಾ, ನಮ್ಮ ಅಪ್ಪಗಳು ಒಂದು ಜರ್ಜರ್ ಮಾಡ್ತಾರೆ, ನಮಗೆ ಬಿಟ್ಟಿದ್ದು.
ಹಾ,
ಅದ್ರ ನಂತರ ಈಗ ಒಕ್ಕಲ್ತನಕ್ಕೆ ನಾವು ಸಾಲಿ ಬಿಟ್ಟು ಒಕ್ಕಲ್ತನಕ್ಕೆ ಬಂದಿಲ್ಲ.
ಈಗ ನೀವು ಮೇಲ ಜಮೀನ್ ಅಂತ ಈಗೇನ ಅರೆ ನೀರಾವರಿ ಒಳಗೆ ಮಾಡ್ತಿದ್ರಿ ಮೊದಲು.
ಹಾ, ಪೈಲ ಮಾಡ್ತಾರೆ.
ಹಾ, ಈಗ ನೀರಾವರಿ ಆದ ನಂತರ ಇದನ್ನ ಕಬ್ಬಿನೊಳಗೆ ಅಂತರ ಬೆಳೆ ಮಾಡ್ಕೊಂಡು ಕಬ್ಬು ತಕೋಬೇಕು, ತಂಬಾಕು ತಕೋಬೇಕು ಅನ್ನೋಂತ ಒಂದು ಬೆಳೆ ಮಾಡಿದಿರಿ.
ಹಾ, ಒಂದು ಲೆಕ್ಕ ಹಾಕಿಸಿಂದ ಇದು ಮಾಡಿದ್ರು.
ಹಾ, ಮೊದಲು ಏಕ ಬೆಳೆಯಾಗಿ ನೀವು ಅರೆ ನೀರಾವರಿ ಒಳಗೆ ಬೆಳಿತೀರಿ.
ಹೌದು,
ಹ್ಮ್ ಹ್ಮ್ ಬರೋಬ್ಬರ. ಆವಾಗ ಇಷ್ಟು ಇಳುವರಿ ಬೀಳ್ತಿರ್ಕಿಲ್ಲ.
ಇಟ್ಟು ಬೀಳ್ತಿರ್ಕಲ್ಲ ಒಂದೇ ಸುದ್ದಿ.
ಅದು ಮಳೆ ಆಧಾರಿತ.
ನೀರು ಹಾಯ್ತಂದ್ರೆ ಒಂದು ಇಟ್ಟು ಹೆಚ್ಚು ಇನ್ಕಮ್ ಕೊಡ್ತೀವಿ.
ಹಾ, ನೀರು ಹಾಯ್ಬೇಕು. ಅದು ಮಳೆ ಆಧಾರಿತ ಅಂದ್ರೆ ಮಳೆ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಮತ್ತೆ ಹೆಚ್ಚು ಮಳೆ ಆದ್ರೆ ಅದು ಏನೋ ಸಮಸ್ಯೆನೂ ಕೂಡ ಮಾಡ್ತೈತೆ.
ಇಲ್ಲ ಅಂತಂದ್ರೆ ಹೋಗ್ತೀರಿ.
ಆಮೇಲೆ ಅದೇನೋ ನೀರು
ಮಳೆ ಆದ್ರೆ ಸಮಸ್ಯೆ ಆಗೋದು ನೋಡ್ರಿ.
ಯಾಕಂದ್ರೆ ನೀರು ಹತ್ತೈತಿ,
ಏನಾಕತ್ತು.
ನೀರು ಐತಿ.
ಹೆಚ್ಚು ಮಳೆ ಆದ್ರೆ ಸಮಸ್ಯೆ ಅಂದ್ರೆ ನೀರು ಐತಂಗ ಆಗ್ತೈತಿ ರೀ.
ಹಾ, ಸಾಸತಿರ್ಕಿಲ್ಲ.
ಅವು ತಂಬಾಕು ಬೆಳೆ ಸಾಸತೈತಿ. ಹಾ
ಹಾ ಹಾ ಇದು ಎಷ್ಟು ಬೇಕಷ್ಟೇ ಬೇಸಿಗೆ
ಇದು ಏನೈತಿ,
ಹಾ
ಟೈಮ್ದಾಗ ಮಾಡ್ಕೊಂಡಿರ್ತೀರಿ, ಅಷ್ಟೇ ಇರ್ತೈತಿ.
ನಾವ್ ಎಷ್ಟು ಹಾಯ್ತ ಹಾಸ್ತಾವ ಅಷ್ಟೇ ಇರ್ತೈತಿ.
ಆಯ್ತು ರೀ. ಇದೆಲ್ಲ ಪೈಲ ಮೊದಲಾರ್ನು ನಾವು ಮಾಹಿತಿ ಕೊಟ್ಟಿದ್ದು ಎಷ್ಟೋ ರೈತರಿಗೆ ಒಂದು ಮಾದರಿಯಾಗಿ ನೀವು ಇದನ್ನ ಪ್ರಕಟ ಆದ್ರಿ.
ಹೌದು,
ಆ ಹಿಂಗಾಗಿ ಎಲ್ಲ ರೈತರು ಮಾಡ್ಕೊಂಡು ಒಂದು ಕಬ್ಬಿನೊಳಗೆ ಅಂತರ ಬೆಳೆ ಮಾಡ್ಕೊಂಡು ಇದನ್ನ ತಂಬಾಕು ಬೆಳ್ಕೋಬಹುದು.
ಮಾಡಿ ಮಾಡಿ ಡಬಲ್ ಲಾಭ ತೆಗಿಲತ್ತ ಒಂದು ನಮ್ದು ಒಂದು ಅಭಿಪ್ರಾಯ.
ಹಾ ಹಾ ಕಬ್ಬಿನಿಂದ ಬರ್ತಕ್ಕಂಥ ಆದಾಯ ಎಷ್ಟು ಐತ್ಲ ಈ ಅಂತರ ಬೆಳೆಯಿಂದನೂ ಮಾಡ್ಕೊ ಮಾಡ್ರಿ. ಒಂದ್ ಎಕರೆದಾಗ ನಿಮ್ಗೆ ಎಟ್ಟೆಟ್ ಇಳುವರಿ ಬತ್ತು, ಮತ್ತೆ ನೀವು ಮಾಡಿದಿರಿ,
ನಮ್ಮ ಗುಡಿ ಕುಡಿಯೋರು ಮಾಡಿದಾರೆ
ಹಾ ಅವ್ ಮಾಡಿದವ್ರಿ ಇಪ್ಪತ್ತು ಗುಂಟೆಗೆ ಐವತ್ಮೂರು ಸಾವಿರ ರೂಪಾಯಿ ಐತಿ ನೋಡ್ರಿ.
ನಿಮ್ಮದು ಎಷ್ಟೆಟ್ಟ? ಇಪ್ಪತ್ತು ಗುಂಟೆ ಐವತ್ಮೂರು ಸಾವಿರ. ಹಾ, ಅಂತ ಈಗೇನ್ ಮಲ್ಲಪ್ಪಣ್ಣ ಅವ್ರದ್ದು ಏನ್ ಆಗೈತ್ರಿಲ್ಲ, ಅವ್ರಿಗೆ ಅವ್ರ
ಐವತ್ಮೂರು ಸಾವಿರ.
ಸೇಮ್ ಬರ್ ಸೇಮ್ ಬರ್.
ಲೆವೆಲ್ದಾಗ ಸೇಮ್ ಆತ್ರಿ. ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಮೂವತ್ನಾಲ್ಕು ಗುಂಟೆದಾಗ ಅವ್ರು ಮಾಡಿದಾರ್ರಿ.
ಹಾಂ ರೀ.
ನಮ್ಮದ್ರೆ ಒಂದ್ ಎಕರೆಕ್ಕೆ ಇಪ್ಪತ್ತು ಬೋದ ಇದೆ,
ಇಪ್ಪತ್ತು
ಅಮೌಂಟ್ ಹೇಳ.
ಒಂದ್ ಲಕ್ಷ ರೂಪಾಯಿ.
ಒಂದ್ ಲಕ್ಷ. ಹಾ, ಅಂತ ಈಗ ನಾವು ಈಗ ನೋಡ್ಬೇಕಾದ್ರೆ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಇವ್ರು ಮೂವತ್ನಾಲ್ಕು ಗುಂಟೆದಾಗ ಮಾಡಿದಾರು. ಒಂದ್ ಲಕ್ಷ ಮೇಲ್ಪಟ್ಟಂತೂ ಆಗ್ತೈತಿ ಅನ್ನೋದೊಂದು ನಾನು ಗ್ಯಾರಂಟಿ ಹಿಡ್ಕೊಂಡಿನಿ.
ಅವ್ರದ್ದು ಗ್ಯಾರಂಟಿ
ಅದು ಅಷ್ಟಂತೂ ಆಗೈತ್ರಿ,
ಒಂದು ಲಕ್ಷ ಆಟ ಅಂತೂ ಆಗತೈತೆ.
ಆಟ.
ಒಂದ್ ಎಕರೆಕಂತೂ ಒಂದ್ ಲಕ್ಷ ದೇಡ್ ಲಕ್ಷ ತನಕ ಅಮೌಂಟ್ ಐತೆ
ಅಷ್ಟಂತೂ ಆಗ.
ಮತ್ತೆ ಇಲ್ಲ, ಏ ನಾವು ಒಬ್ಬ ಮಾಡಿಲ್ಲ, ಎಲ್ಲಾರು ಕೂಡಿ ಮಾಡಿದ್ರಲ್ಲ.
ಅದು. ಹಾ
ನನ್ನಂಗ ನೀವು ಬೇಡ ನಾವು ನಿಮ್ಗೆ ಹೇಳೈತಿ ಸಚಿವ ಜನ. ಮತ್ತೆ ಈಗ ತಗೊಳ್ಳೋರು ಬಂದಾರ ಇಲ್ಲಿ, ಒಂದ್ ಬರ್ತಾರ ಅವರ ತಗೊಳ್ಳೋರು ಬಂದ್ರು ಎಲ್ಲ ರಿಯಲ್ ನಮ್ದ ಹೈಯೆಸ್ಟ್ ಐತಿ, ಎಲ್ಲಾರ್ದು ನಮ್ಮಂಗ ನೀವು ಅದಿರಿ.
ಹಾ ಐತೆ ಹೌದು.
ಹೌದು, ಅದೇ ರಿಯಲ್ ಹೇಳೋದು ಈಗ.
ಮತ್ತ ಯಾ- ವರ್ಷ ಮಾಡ್ತೀರಿ?
ಹಾಂ, ವರ್ಷ ಮಾಡ್ತೀವಿ.
ಹಾಂ, ವರ್ಷ ಈ ಹೋದ ವರ್ಷ ಎಷ್ಟು ಲಕ್ಷ ಆಗಿತ್ತು ರೀ ಒಂದು ಎಕರೆದಾಗ?
ಹೋದ ವರ್ಷ ತೊಂಬತ್ತೈದು ಸಾವಿರ ಐತ್ರಿ.
ಹಾಂ,
ಇನ್ನೂ ಹೆಚ್ಚು ಬೆಳೆಸ್ಬೇಕಂದ್ರೆ ನಂದು ಹವ್ಯಾಸ ಭಾಳ ಐತಿ.
ಐತಿ ಐತಿ ಮೂರು ಲಕ್ಷ ಅಂತೂ ಯಾರು ಹೋಗಿಲ್ಲ.
ಅಲ್ಲಿ ತಲುಪಲೇಬೇಕಂದ್ರೆ ನನ್ನ ಹವ್ಯಾಸ ಭಾಳ ಐತಿ.
ಹಾ, ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತೂ ನೀವು ಹೋಗೇ ಹೋಗ್ತೀರಿ.
ಹೋಗ್ತಾನ.
ಯಾಕಂದ್ರ ತಂಬಾಕು ಆ ರೀತಿ ನಾಲ್ಕು ಜನಕ್ಕೆ ತಿಳಿಸುವಂತ.
ಅಭಿಪ್ರಾಯ ಅಭಿಪ್ರಾಯ ಅವ್ರು ಹೊಲಕ್ಕೆ ಹೋಗಿ ಕೊಡ್ತಾನೆ ಹೋಗೋಣ, ಮತ್ತೇನು.
ಹಾ, ಇದನ್ನೆಲ್ಲ ಎಲ್ಲಾರಿಗೂ ತಿಳಿಸ್ಕೊಡೋನು.
ಕೊಡು ಕೊಡು.
ಇನ್ನು ಮುಂದಿನ ಮತ್ತು ಮುಂದಿನ ದಿನಮಾನ ಇನ್ನೂ ಹೆಚ್ಚಿನ ರೈತರನ್ನ, ಆಸಕ್ತ ರೈತರನ್ನೆಲ್ಲ ಕೂಡ್ಸ್ಕೊಂಡು ಇದನ್ನ ಚರ್ಚೆ ಮಾಡಿ ನಾಲ್ಕು ಮಂದಿ ತಿಳಿಸುವಂತ ವ್ಯವಸ್ಥೆಯನ್ನು ಮಾಡೋಣ. ಆಯ್ತು, ಇಷ್ಟೋ ತನಕ ನಮಗೆ ಮಾಹಿತಿ ಕೊಟ್ರಿ, ಆ, ಧನ್ಯವಾದ, ನಮಸ್ಕಾರ.
ನಮಸ್ಕಾರ.
ಸರಿ ಸರ್.